Detergent ice cream ತಿಂದ್ರೆ ಯಾವ ರೀತಿಯ ಮಾರಕ, ಕ್ಯಾನ್ಸರ್ ಬರುತ್ತಾ ಮಕ್ಕಳಿಗೆ? ನೀವು ಅನ್ಕೋಬಹುದು ಇವ್ರೇನ್ ಬೆಳಗ್ಗೆ ಟಿವಿ ಹಾಕಿದ್ರೆ ಸಾಕು, ಅದನ್ನ ತಿನ್ಬೇಡಿ ಇದನ್ನ ತಿನ್ಬೇಡಿ, ಬರೀ ಕ್ಯಾನ್ಸರ್ ಬರುತ್ತೆ ಅಂತಾರೆ, ಇನ್ನೇನ್ ತಿನ್ಬೇಕು ಅಂತ ನಮಗೆ ಬೈಕಳ್ತೀರಿ. ಆದ್ರೆ ಏನ್ ಮಾಡ್ತೀರಿ, ಫ್ಯಾಕ್ಟ್ ಇರೋದೇ ಇದು, ಇದನ್ನ ತಂದು ನಿಮ್ಮ ಮುಂದೆ ಇಡಬೇಕು. ಡಾಕ್ಟರ್ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಡಾಕ್ಟ್ರೆ, ಇನ್ನೊಂದು ಹೇಳ್ಬಿಡ್ತೀನಿ ಕೇಳಿ. ನಾನು ಅವ್ರ ಹತ್ರನೂ ಈಗ ವಿಶ್ವನಾಥ್ ಅವ್ರ ಹತ್ರ ಅದನ್ನೇ ಮಾತಾಡ್ತಿದ್ದೆ. ನಾನೊಬ್ಬ ಹಳ್ಳಿಯಿಂದ ಬಂದಿರೋಳು, ನಮ್ಮನೇಲಿ 15ರಿಂದ 20 ಹಸು ಇದೆ. ನಮ್ಮನೇಲಿ ದಿನ ಬೆಳಗಾದ್ರೆ ಸಾಕು 20ರಿಂದ 25 ಲೀಟರ್ ಹಾಲನ್ನ ನನ್ನ ತಂದೆ ಅಥವಾ ನಮ್ಮೂರಿನಲ್ಲಿರೋರು ಡೈರಿಗೆ ಹಾಕ್ತೀವಿ. ಹಾಲಲ್ಲಿ ಡಿಗ್ರಿ ಬರಲ್ಲ ಅನ್ನೋ ಸಲುವಾಗಿ ನಮ್ಮೂರಲ್ಲಿ ನಾನೇ ಕಣ್ಣಾರೆ ಕಂಡಿದ್ದೀನಿ, ಅದಕ್ಕೆ ಏನಂದ್ರೂ ಒಂದು ಬೆರೆಸ್ತಾರೆ, ಒಂದು ಯೂರಿಯಾ ಆಗಿರ್ಬೋದು, ಇಲ್ಲ ಸಕ್ಕರೆ ಹಾಕ್ತಾರೆ, ನಾವು ಅದನ್ನೇ ಮಾತಾಡ್ತಾ ಇದ್ವಿ, ಇಲ್ಲಾಂದ್ರೆ ಸೋಡಾ ಪುಡಿ ಹಾಕ್ತಾರೆ. ಅಂದ್ರೆ ಅರ್ಥ ಅಲ್ಲಿಗೆ ಹಾಲು ಕೂಡ ಪರಿಶುದ್ಧವಾದದ್ದಲ್ಲ. ಹಾಲು ಕೂಡ ನಾವೇನಂತೀವಿ, ಕಾಮಧೇನು, ಅದನ್ನ ಕುಡಿದ್ರೆ ಅಮೃತ ಅಂತೀವಿ, ಹಾಲು ವಿಷವಾಗ್ತಾ ಇದೆ. ಏನ್ ಹೇಳ್ತೀರಿ ಇದಕ್ಕೆ? ಆಮೇಲೆ ಐಸ್ ಕ್ರೀಮ್ ಎಲ್ಲ ಮಾಡೋದು ಹಾಲಿಂದನೇ ಅಲ್ವಾ?
ಹೌದು, ಡೆಫಿನೆಟ್ಲಿ.
ಹ್ಮ್
ಸಿ, ನಮ್ಮಲ್ಲಿ ವೆರಿ ಸಿಂಪಲ್ ಅಮ್ಮ.
ಹ್ಮ್
ಸಿ, ಏನು ನಮಗೆ ಕಾಯಿಲೆಗಳು ತರ್ತಾವಲ್ಲ, it's very very clear.
ಹ್ಮ್ Hmm
See, ನಮ್ಮ ಜಠರ ಗಟ್ಟನ್ನು ನಾವು ಸೆಕೆಂಡ್ ಬ್ರೈನ್ ಅಂತೀವಿ ನಾವು.
ಗಟ್ ಹೆಲ್ತ್ ಮೇಂಟೈನ್ ಮಾಡಬೇಕು ಅಂತಾರೆ, ನಿಜ.
ಮೈಂಟೈನ್ ಮಾಡಬೇಕು. ಮನುಷ್ಯನ ಗಟ್ಟು ಚೆನ್ನಾಗಿದ್ರೆ ಅವನ ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ದೊಡ್ಡೋರು ಹೇಳಿರೋದು ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. 100% ನಮ್ಮ ಊಟ ಬಹಳ ಇಂಪಾರ್ಟೆಂಟ್, ಅದರೊಳಗಿರೋ ಕಂಟೆಂಟ್ಸು.
ಹ್ಮ್
ಸಿ, ಇವೆಲ್ಲವೂ ಕೂಡ 100%. ಇವತ್ತು ಕ್ಯಾನ್ಸರ್ ರಿಜಿಸ್ಟ್ರಿ ತೊಗೊಂಡ್ರೆ ನೀವು ಕಿದ್ವಾಯಿಗೆ ಹೋದರೆ ನಂಬರ್ ಆಫ್ ಕ್ಯಾನ್ಸರ್ಸು ಚಿಕ್ಕ ಮಕ್ಕಳಲ್ಲೂ ಕ್ಯಾನ್ಸರ್ ಜಾಸ್ತಿ ಆಗಿರೋದಕ್ಕೆ ಕಾರಣ ಕಲಬೆರಕೆನೆ, ಅದರೊಳಗೇನು ಡೌಟೇ ಏನಿಲ್ಲ.
ಹೌದು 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 ಹೌದು.
ಈ ಟೇಸ್ಟ್ ಬರಲಿಕ್ಕೆ ಹಾಕುವಂಥವು, flavour ಬರುವಂಥವು, ಇವೆಲ್ಲವನ್ನು ಕೂಡ ಎನಿ ಕೆಮಿಕಲ್ ನಮ್ಮಲ್ಲಿ ತುಂಬ ಚೆನ್ನಾಗಿ ಡೆಫಿನೇಷನ್ ಇದೆ.
Tasting powders.
Anything under the sun including the sun is a carcinogen ಅಂತೀವಿ ನಾವು.
Okay okay okay.
ಸೂರ್ಯನ ರಶ್ಮಿಯಿಂದ ಹಿಡಿದು ಸೂರ್ಯನ ಕೆಳಗಡೆ ನೀವು ಕನ್ಸ್ಯೂಮ್ ಮಾಡೋಂಥ ಪ್ರತಿ ಆಹಾರದಲ್ಲೂ ಕಾರ್ಸಿನೋಜನ್. ಎಷ್ಟು ಅದನ್ನು ಕಡಿಮೆ ಮಾಡ್ತೀವೋ ಅಷ್ಟು ಮನುಷ್ಯನಿಗೆ ಕ್ಯಾನ್ಸರ್ ಬರೋದಿಲ್ಲ ಅಂತ ನಾವು ಟೀಚ್ ಮಾಡ್ತೀವಿ. I am a professor in a medical college. ಈ ಟೀಚ್ ಮಾಡ್ತೀವಿ. ಅನ್ಫಾರ್ಚುನೇಟ್ಲಿ ಟೀಚ್ ಮಾಡೋದು ಈಸಿ, ಬಟ್ ನಾವು ಪ್ರತಿನಿತ್ಯ ನೋಡ್ತೀವಲ್ಲ, ಆ ಮಕ್ಕಳು ತಿನ್ನೋ ಐಸ್ ಕ್ರೀಮ್ ನಮ್ಮ ಮಕ್ಕಳೇನೆ ತಿಂದರೆ ಅದರೊಳಗೆ ಎಷ್ಟು ಕೆಮಿಕಲ್ಸ್ ಇರ್ತವೆ, ಅದರಿಂದ ಕ್ಯುಮ್ಯುಲೇಟಿವ್ ಎಫೆಕ್ಟು. ಇವತ್ತೇನು ತಿನ್ಬಿಟ್ರೆ ನಾಳೆ ಆಗ್ಬಿಡಲ್ಲ. ಸೊ ಕ್ಯುಮ್ಯುಲೇಟಿವ್ ಎಫೆಕ್ಟು ಆಗ್ತಾ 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 ಕ್ಯಾನ್ಸರ್ ಬರುತ್ತೆ. And unfortunately prevention is better than cure ಅಂತ ನಾವೇ ಹೇಳ್ತೀವಿ, ಪ್ರಿವೆನ್ಷನ್ನೇ ಇಲ್ವಲ್ಲ. ಸೊ ಇದನ್ನು ಕಂಡುಹಿಡಿಯೋರು ಯಾರು? ಗ್ರಾಹಕರಲ್ಲ. ಇದಕ್ಕೊಂದು ಡಿಪಾರ್ಟ್ಮೆಂಟ್ ಅಂತ ಇದೆ, ಅವರು ಸಂಬಳ ತಗೋತಾರೆ, ನಮ್ಮ ಟ್ಯಾಕ್ಸ್ ಮನಿನ ಅವ್ರಿಗೆ ಕೊಡ್ತೀವಿ, ಅದು ಅವ್ರ ಜವಾಬ್ದಾರಿ.
ಹೌದು,
ಎಲ್ಲೋ ಒಂದಿನ ಒಂದು ರೈಡ್ ಮಾಡಿಬಿಟ್ಟು ಅವ್ರು ಹೇಳ್ದಂಗೆ ಎರಡು ಶಾಪ್ ಮುಚ್ಚಿಸ್ಬಿಟ್ರೆ ಆಗೋದಿಲ್ಲ. ದಿನನಿತ್ಯ ಅವರ ಕೆಲಸ ಇದು. ಎಲ್ಲಿ ಎನಿ ಫುಡ್.
ಅದೇ ಪ್ರಶ್ನೆ, ಯಾರಾದರೂ ಅವ್ರನ್ನ ಕೈ ಕಟ್ಟಿ ಹಾಕ್ತಾ ಇದ್ದಾರಾ ಅಥವಾ ಇದ್ರಲ್ಲಿ ಏನಾದರೂ ಬೇರೆ ತೀರಿ ದಂಧೆ ನಡೀತಾ ಇದೆಯಾ? ಪ್ರಶ್ನೆ ಹಿಂಗೆ ಕಾಡೋದು. ಇಲ್ಲಿ ನೋಡಿ, ಎಲ್ಲದ್ರಲ್ಲೂ ಬೆಳಗ್ಗೆ ಎದ್ದು ಕುಡಿಯೋ ಹಾಲಿಂದ ಹಿಡಿದು ರಾತ್ರಿ ಊಟ ಮಾಡಿ ಮಲ್ಗೋ ತನಕ ನಾವು ಕೆಮಿಕಲ್ನೇ ತಿನ್ಕೊಂಡು ಬದುಕ್ತಾ ಇದ್ರೆ
ಮೇಡಮ್, ಅದು ಏನಾಗುತ್ತೆ ಅಂದರೆ ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ, ಇವಾಗ ನೀವು ಒಂದು ಅಂಗಡಿಗೆ ಹೋಗಿ ಒಂದು ರೈಡ್ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಒಂದು 3 ದಿವಸ ಬಿಟ್ಟು ಮತ್ತೆ ಅವನ ಹತ್ರ ದುಡ್ಡು ಇಸ್ಕೊಂಬಿಟ್ಟು ಅವ್ನಿಗೆ ಪರ್ಮಿಷನ್ ಅವರ ಹೆಸರು ಶಾಮೀಲ್ ಆಗಿದ್ದಾರೆ.
ಶಾಮೀಲ ಆಗ್ತಿದ್ದಾರೆ ಅಂತ.
ನೀವು ಹೇಳಿದ 100% ಕರೆಕ್ಟು. ಇಲ್ಲಿ ನಡೀತಾ ಇರೋ ವ್ಯವಸ್ಥೆನೇ ಅದು. ಇದು ಸಂಪೂರ್ಣವಾಗಿ ನಿಲ್ಲಬೇಕು ಅಂದರೆ BBMP commissioner ಅವರು ಇದನ್ನು, ಇದು ನಿಮ್ಮ ನ್ಯೂಸ್ ಮುಖಾಂತರ BBMP commissioner ಎಚ್ಚೆತ್ಕೊಂಡು ಇದನ್ನು ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು.
ಅಲ್ಲ, ಅವ್ರ ಕೆಲ್ಸನೇ ಅದಲ್ವಾ ಸರ್? ಅವ್ರ ಪುಕ್ಷಟೆ ಸಂಬಳ ತಗೊಳ್ತಾರದೇ ಈ ಥರದ್ದು ಏನಾದರೂ ಆಗ್ತಾ ಇದೆಯಾ, ಕ್ವಾಲಿಟಿ ಚೆಕಿಂಗ್ ಮಾಡಿ ಅಂತ.
ಮಾಡಲ್ಲ. ಇವಾಗ ಆರೋಗ್ಯ, ಇವಾಗ ಒಂದೊಂದು ಮೇಡಮ್, ಒಂದೊಂದು ವಾರ್ಡಲ್ಲಿ ಆರೋಗ್ಯ ಅಧಿಕಾರಿಗಳು ಅಂತ ಇಷ್ಟು ಜನ ಅಂತ ಇರ್ತಾರೆ. ಒಂದೊಂದು ವಾರ್ಡ್ಗೆ ಆರೋಗ್ಯ ಅಧಿಕಾರಿಗಳು ಇರ್ತಾರೆ. ಅದ್ರ ಮೇಲೆ ಒಬ್ಬ ಚೀಫ್ ಆಫೀಸರ್ ಇರ್ತಾನೆ, ಅದ್ರ ಮೇಲೆ ಇನ್ನೊಬ್ಬ ಇರ್ತಾನೆ. ಬಟ್ ಅವ್ರು ಇದನ್ನು ಮಾಡಬೇಕು. ಎಲ್ಲ ಹೋಟ್ಲುಗಳು, ಪ್ರತಿಯೊಂದು ಹೋಟ್ಲುಗಳದ್ದು ಅಷ್ಟೇ ಕ್ಲೀನಾಗಿದೆಯಾ, ಹೆಂಗೆ ನಡೆಸ್ತಾರೆ, ಏನಾಗುತ್ತೆ ಅನ್ನೋದು ಅದು ಕೂಡ ಇವರು ನಿಮಿಷ ನೋಡೋಕು. ಇವ್ರೇನು ಮಾಡಲ್ಲ, ವರ್ಷಕ್ಕೊಂದ್ಸರಿ ಒಂದು ರಿನ್ಯೂವಲ್ ಮಾಡಬೇಕು, ಒಂದಷ್ಟು ದುಡ್ಡು ಇಸ್ಕೊಂತಾರೆ, ರಿನ್ಯೂವಲ್ ಮಾಡ್ತಾರೆ, ಬಿಡ್ತಾರೆ. ಬಟ್ ಜನಗಳ ಪಾಪ ಮಧ್ಯಮ ವರ್ಗದವರು ತುಂಬ ಬಡವರು, ತಾವು ಹೇಳ್ದಂಗೆ ಐಸ್ ಕ್ರೀಮ್ ತಿನ್ಬೇಕಾರೆ.
ಮಧ್ಯಮ ವರ್ಗದವ್ರು ಮಾತ್ರ ಅಂತಲ್ಲ ಸರ್, ನಾವುಗಳೆಲ್ಲರೂ ಹೇಳ್ತಾರೋದು.
ಹೌದು.
ನೀವು ಹೇಳಿದ ಪ್ರಕಾರ ಐಸ್ ಕ್ರೀಮಲ್ಲಿ ಡಿಟರ್ಜೆಂಟ್ ಅಂದರೆ ಒಂದು ಜನರಿಗೆ ಕ್ಲಾರಿಟಿ ಕೊಟ್ಬಿಡ್ತೀವಿ. ಅಂಗಡಿಗೆ ಹೋಗಿ ನಾವು ತಗೊಳ್ತಾರೋ 40ರಿಂದ 50 ರೂಪಾಯಿ, 60 ರೂಪಾಯಿ, 80 ರೂಪಾಯಿ ತಗೊಳ್ಳೋಣ, 200 ರೂಪಾಯಿ ಕೊಟ್ಟೆ ತಗೊಳ್ಳೋಣ, ತಿಂತಾರದು ಯಾವುದು ಕೂಡ ಐಸ್ ಕ್ರೀಮ್ಸ್ ಅಲ್ಲ.
ಅಲ್ಲ, ಕರೆಕ್ಟು.
ವಿಶ್ವನಾಥ್ ಹೇಳ್ತಾ ಇದ್ರು ನನಗೆ, ಅದನ್ನ ಫ್ರೋಸನ್ ಡೆಸರ್ಟ್ ಅಂತಾರೆ. ನೀವು ಲೆಕ್ಕ ಮಾಡಿ, ಇವತ್ತೇ ಹೋಗಿ ಅಂಗಡಿಗೆ ಹೋಗಿ ಒಂದು ಐಸ್ ಕ್ರೀಮ್ ಕೋನೋ ಚಾಕೋಬಾರೋ ಅಂತ ಏನೇನೋ ಹೆಸರುಗಳಿರ್ತಾರ ತಗೊಳ್ಳಿ, ಎಲ್ಲಾದ್ರೂ ಐಸ್ ಕ್ರೀಮ್ ಅಂತ ಮೆನ್ಷನ್ ಮಾಡಿರ್ತಾ ನೋಡಿ, ನೋ, ಅದು ಫ್ರೋಸನ್ ಡೆಸರ್ಟ್. ಐಸ್ ಕ್ರೀಮಿಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಒಂದು ಸ್ಕೂಪ್ ತಗೊಳ್ತೀವಿ ಅಂದರೆ 300-400 ರೂಪಾಯಿ ಕೊಡಬೇಕು ಪ್ಯೂರ್ ಐಸ್ ಕ್ರೀಮ್ ಮಿಲ್ಕ್ ಮೇಡಲ್ಲಿ ತಗೊಂಡ್ರೆ ಮಾಡಿರೋದನ್ನ. ಬಟ್ ಜನರಿಗೆ ಹೆಂಗೆ ಯಾಮಾರಿಸ್ತಾ ಇದ್ದಾರೆ, ಯಾಮಾರ್ಸೋಕೆ ಬಿಡ್ತಾ ಇರೋದು ಯಾರು? ಆಹಾರ ಇಲಾಖೆ. ನೀವು ಹೇಳಿ.
ಅಂದರೆ ನಿಮ್ಗೆ ಏನಾಗುತ್ತೆ ಅಂದರೆ, ಈಗ ಐಸ್ ಕ್ರೀಮ್ ಅನ್ನುವಂಥದ್ದು ಮಿಲ್ಕ್ ಅಥವಾ ಮಿಲ್ಕ್ದು ಒಂದು ಬೈ ಪ್ರಾಡಕ್ಟಿಂದ ಆಗುವಂಥದ್ದು.
ಹೌದು.
ಮಿಲ್ಕ್ ಇರ್ಬೋದು ಅಥವಾ ಮಿಲ್ಕ್ ಕ್ರೀಮ್ ಇರ್ಬೋದು, ಇದರಿಂದೆಲ್ಲ ಆಗುವಂಥದ್ದು. ಬಟ್ ನಿಮಗೆ ಫ್ರೋಸನ್ ಡೆಸರ್ಟ್ ಅಂದರೆ ಏನು ಮಾಡ್ತಾರೆ ಅಂದರೆ, ನಿಮಗೆ ಕಾಸ್ಟ್ ಕಟಿಂಗ್ ಆಗಲೇಬೇಕಲ್ವಾ? ಸೊ ಅವಾಗ ಏನು ಮಾಡ್ತಾರೆ, ಪಾಮ್ ಆಯಿಲ್ ಆಗಿರ್ಬೋದು, ಇದ್ರದ್ದೆಲ್ಲ ಕೆಲವೊಂದು ಬೈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಬಿಟ್ಟು ನಿಮಗೆ ಫ್ರೋಸನ್ ಡೆಸರ್ಟ್ ಮಾಡ್ತಾರೆ. ನಿಮ್ಗೆ ಈಸಿಯೆಸ್ಟ್ ವೇ ಏನು ಅಂತಂದರೆ, ತೊಗೊಂಬಂದ್ಬಿಟ್ಟು ಮನೆಯಲ್ಲಿ ನೀವು ಫ್ರಿಜ್ಜಲ್ಲಿ ಇಟ್ಟರಿ ಅಂತಂದರೆ ಒಂದು 2 ದಿನ ಆಗ್ತಾ ಇದ್ದಾಗೇ ಆಯಿಲ್ ಸೆಪ್ರೇಟ್ ಆಗುತ್ತೆ, ಐಸ್ ಕ್ರೀಮ್ ಸೆಪ್ರೇಟ್ ಆಗುತ್ತೆ. ಸೊ ನಿಮ್ಗೆ ಈಸಿಯಾಗಿ ಕಂಡುಹಿಡಿಬೋದು. ಬಟ್ ನಾವೇನು ಮಾಡ್ತೀವಿ ಅಂದರೆ, ಎಕ್ಸಾಕ್ಟ್ಲಿ, ನಿಮ್ಗೆ ಯಾಕೆಂದರೆ that's what the chemical does.
ಆಮೇಲೆ ಅದೆಲ್ಲ ಅಡಿಕ್ಟ್ ಮಾಡಿಸುತ್ತೆ ನಮಗೆ.
ನಿಮ್ಗೆ ಈಗ ಕೆಮಿಕಲ್ ಏನು ಮಾಡ್ತಾರೆ, ಕೆಮಿಕಲ್ ಈಗ ಅಜಿನಮೋಟೋ ಆಗಿರ್ಬೋದು, ಇದೇನು ಮಾಡುತ್ತೆ, ನಿಮಗೆ ಪ್ರತಿದಿನ ಹೋಗಿ ತಿನ್ನಬೇಕು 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 ಅನ್ಸುತ್ತೆ.
ಅನ್ಸುತ್ತೆ, ಅದೇ ಅದೇ ಅಡಿಕ್ಟ್ ಮಾಡಿಸುತ್ತೆ.
ಯಾಕೆಂದರೆ ನಾನೀಗ ನಮ್ಮ ಫ್ರೆಂಡ್ ಸರ್ಕಲಲ್ಲಿರುವಂಥ ಹೋಟ್ಲಲ್ಲಿ ಕೆಲವರು ಏನಂದರೆ 100% ಸ್ಟ್ರಿಕ್ಟ್ಲಿ ಅಜಿನಮೋಟೋ ನೋ ಅಂತ ಹೇಳ್ತಾರೆ. ಏನಾಗುತ್ತೆ ಅಂದರೆ ಆ ಕಸ್ಟಮರ್ಸು ಕಂಪ್ಲೇಂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಸರ್ ಏನು ಟೇಸ್ಟ್ ಇಲ್ಲ, ರುಚಿ ಇಲ್ಲ.
ರುಚಿ ಇಲ್ಲ, ಮತ್ತೆ ಅವ್ರು ಬರಲ್ಲ ನಾಳೆಗೆ, ಯಾಕೆ ಹೋಗ್ತಾರೆ ರುಚಿ ಇಲ್ಲ ಅಂದಮೇಲೆ.
ಎಕ್ಸಾಕ್ಟ್ಲಿ. ಅಂದರೆ ಜನಕ್ಕೆ ಏನಾಗಿದೆ ಅಂದರೆ, ಈಗ ತಲತಲಾಂತರದಿಂದ ಈಗ ತುಂಬ ಟೈಮಿಂದಾನೇ ಅವ್ರಿಗೆ ಅಜಿನೋಮೋಟೋಯಿಂದ ಆ ಟೇಸ್ಟ್ ತಿಂದು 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 ಅಜಿನೋಮೋಟೋ ಇಲ್ಲ ಅಂದ ತಕ್ಷಣ ಬಾಯಿ ಕೇಳುತ್ತೆ ನನಗೆ ಬೇಕು. ಯಾಕೆಂದರೆ ಅದನ್ನೇ ನಿಮಗೆ ಅದೇ ಬ್ರೈನ್ ಫಂಕ್ಷನಿಂಗ್ನೇ ಹಾಳು ಮಾಡ್ತಾ ಇರುತ್ತೆ. ಯಾಕೆಂದರೆ ನಿಮ್ಗೆ ಈ ಏನಂತಾರಲ್ಲ, ಕೃತಕವಾಗಿ ಸಿಗುವಂಥದ್ದು ನೈಸರ್ಗಿಕವಾಗಿ ಸಿಗುವಂಥದ್ದು ಸಖತ್ ಡಿಫರೆಂಟ್ ಆಗುತ್ತೆ. ನಿಮ್ಗೆ ಇದೆಲ್ಲ ಆರ್ಟಿಫಿಷಿಯಲ್ ಕಲರ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ ಆಗಿರ್ಬೋದು, ಅಥವಾ ಆರ್ಟಿಫಿಷಿಯಲ್ ನಿಮ್ಗೆ ಯಾವುದೇ ಒಂದು ಬಂತು ಆರ್ಟಿಫಿಷಿಯಲ್ ಬಂತು, ನಿಮ್ಗೆ ಆಟೋಮೆಟಿಕಲಿ ನಿಮಗೆ ದೇಹಕ್ಕೆ ಅದು ಅಪಾಯ ಕಟ್ಟಿಟ್ಟು ಬುತ್ತಿ ಅದು.
ಹ್ಮ್ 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 ಓಕೆ, ಒಬ್ರು ಮಾತಾಡ್ತೀನಿ ಡಾಕ್ಟ್ರೆ, ಆರೋಗ್ಯಾಧಿಕಾರಿಗಳೊಬ್ರು ಲೈನಿಗೆ ಸಿಕ್ಕಿದ್ದಾರೆ, ಗಂಗಾಧರ್ ಅಂತ.
ಡೆಫಿನೆಟ್ಲಿ ದೇವಲ. ಹೌದು ಹೌದು.
ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ ಮೇಡಮ್.
ಹಲೋ.
ಹಲೋ, ನಮಸ್ಕಾರ.
ಈಗ ಬೆಳಗ್ಗೆ ಎದ್ದು ಕುಡಿಯೋ ಹಾಲಿಂದ ಹಿಡಿದು ಎಲ್ಲದರಲ್ಲೂ ಕೆಮಿಕಲ್ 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 ಅಂತ ನೀವು ರೇಡ್ ಮಾಡಿದ ಸಂದರ್ಭದಲ್ಲಿ ಹೇಳ್ತೀರಿ.
ಹಾಂ,
ಒಂದು ಕ್ಲಾರಿಟಿ ಕೊಟ್ಬಿಡಿ, ನಾವು ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ.
ನಮ್ಮ FSSAI act ಏನಿದೆ ಮೇಡಮ್, ಏನು ಸ್ಟ್ಯಾಂಡರ್ಡ್ಸ್ ಅಂತ ಫಿಕ್ಸ್ ಮಾಡಿದ್ದಾರೆ, ಅದ್ರ ಪ್ರಕಾರ ನೀವು ಉಪಯೋಗಿಸ್ಬೇಕು ಮೇಡಮ್.
ಸರ್ ನಿಮ್ಮ ವಾಯ್ಸ್ ಸ್ವಲ್ಪ ಬ್ರೇಕ್ ಆಗ್ತಿದೆ, ನೆಟ್ವರ್ಕ್ ಇರೋ ಕಡೆ ಬಂದು ಮಾತಾಡ್ಬೋದಾ if you don't mind?
Network
ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ ಗಂಗಾಧರ್ ಸರ್.
ಹಲೋ ಹಲೋ,
ಹಲೋ, ಹಾಂ, ಈಗ ಹೇಳಿ, ಈಗ ಹೇಳಿ, ಈಗ ಹೇಳಿ ಸರ್.
ಮೇಡಮ್, ಕೇಳ್ತಾ ಇದೆಯಾ? ಹಲೋ, ಏನು ಫಿಕ್ಸ್?
ಇಲ್ಲ, ಸಾರಿ ಸರ್, ನಿಮ್ಮ ವಾಯ್ಸ್ ಕೇಳಿಸ್ತಿಲ್ಲ. ನನ್ನ ಕಲೀಗ್ಸ್ ಆದರೆ ಮತ್ತೆ ಅವ್ರನ್ನ ಲೈನಿಗೆ ತಗೊಳ್ಳಿ. ಸರ್, ಈಗ ಹೇಳಿ, ಅದನ್ನೇ ಹೇಳ್ತಾ ಇದ್ದಿದ್ದು, ಎಲ್ಲದರಲ್ಲೂ ಕೆಮಿಕಲ್ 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 ಅಂದರೆ ನಾವು ಏನು ತಿನ್ನಬೇಕು ಏನು ಬಿಡಬೇಕು ಅಂತ ಬರುತ್ತೆ. ಫಿಟ್ನೆಸ್ ಅಂತ ಬಂದಾಗ ಆಲ್ಮೋಸ್ಟ್ ನಾವು ಹೋಗೋದೇ ಪ್ರೋಟೀನ್, ಮಿಲ್ಕಲ್ಲಿ ಮಾಡುವಂಥದ್ದು ಅಥವಾ ನೀವು ಹೇಳ್ದಂಗೆ ಬೈ ಪ್ರಾಡಕ್ಟ್ಸ್ಗಳು, ಅದರಲ್ಲೂ ಕೂಡ ಕೆಮಿಕಲ್ ಬರ್ತಾ ಇರೋದನ್ನು ನೋಡಿದ್ದೀವಿ. ಸೊ ಹಾಗಾದರೆ ನೀವು ನಿಮ್ಮ ಟ್ರೈನರ್ಗಳ, ಸಾರಿ, ನಿಮ್ಗೆ ಬರುವಂತಹ ಗ್ರಾಹಕರಿಗೆ, ಕಸ್ಟಮರ್ಸಿಗೆ ಯಾವ ರೀತಿ ಸಜೆಸ್ಟ್ ಮಾಡ್ತೀರಿ ಆಹಾರವನ್ನು?
ನಾವೀಗ ಮುಖ್ಯವಾಗಿ ನಾವೇನು ಹೇಳ್ತೀವಿ ಅಂತಂದರೆ, ಫಸ್ಟು ನೀವು ಮನೆಯಲ್ಲಿ ಮಾಡುವಂಥ ಫುಡ್ಡನ್ನು ತಿನ್ನಬೇಕು. ಯಾಕೆಂತಂದರೆ ನೀವು ಎಷ್ಟು ಆರ್ಟಿಫಿಷಿಯಲಾಗಿ ಹೋಗ್ತಾ ಇರ್ತೀರ, ನೀವು ಒಂದ್ಸಲ ಫಿಟ್ನೆಸ್ ಬಿಟ್ಟ ತಕ್ಷಣ, ಅಂದರೆ ಜಿಮ್ ಬಿಟ್ಟ ತಕ್ಷಣ ನಿಮ್ಮ ಬಾಡಿನಲ್ಲಿ ತುಂಬ ಚೇಂಜಸ್ ಆಗುತ್ತೆ.
ಹೌದು.
ಸೊ ಅದಕ್ಕೋಸ್ಕರ ನಿಮ್ದು ನ್ಯಾಚುರಲಿ ನೀವು ಎಷ್ಟು ಫುಡ್ಡನ್ನು ಮನೆಯಿಂದ ಕನ್ಸ್ಯೂಮ್ ಮಾಡ್ತೀರಾ, ಯಾಕೆಂದರೆ ನಿಮಗೆ ಪ್ರೋಟೀನ್ ಎಲ್ಲ ಅಂತ ಬಂದುಬಿಟ್ಟು ನಿಮಗೆ ಸಪ್ಲಿಮೆಂಟ್, ನಿಮಗೆ ಫುಡ್ಡಲ್ಲಿ ನಿಮಗೆ ಯಾವಾಗ ನಿಮಗೆ ಬೇಕಾದಷ್ಟು ಪ್ರೋಟೀನ್ನ ತೊಗೊಳ್ಳಿಕ್ಕಾಗೋದಿಲ್ಲ, then you will go for a supplement. ಈ ಇತ್ತೀಚೆಗೆ ಜನಗಳು ಏನಾಗ್ತಾ ಇದ್ದಾರೆ ಅಂದರೆ ಫುಡ್ಡನ್ನು ತಿನ್ನೋದು ಕಮ್ಮಿ ಮಾಡ್ತಾರೆ, ಸಪ್ಲಿಮೆಂಟನ್ನು ಜಾಸ್ತಿ ತಿಂತಾ ಇದ್ದಾರೆ.
ಜಾಸ್ತಿ, ಹೌದು.
ಸೊ ಹಾಗಾಗಿ ಫಸ್ಟು ಮನೆಯಲ್ಲಿ ಮಾಡುವಂಥ, ಈಗ ನಾನು ಹೆಚ್ಚಿನ ಜನ ನನ್ನ ಸ್ಟೂಡೆಂಟ್ಸಿಗೆ ಏನು ಹೇಳ್ತೀನಿ ಅಂದರೆ, ಅಮ್ಮ ಮಾಡಿರುವಂಥ ಯಾವುದೇ ಫುಡ್ ಇದ್ರೂ ಕೂಡ ಮನೆಯಲ್ಲಿ ನೀವು ಕಣ್ಮುಚ್ಚಿ ತಿನ್ಬೋದು. ಯಾಕೆಂದರೆ ಅಮ್ಮ ಪ್ರೀತಿಯಿಂದ ಮಾಡಿರ್ತಾರೆ ತಮ್ಮ ಮಕ್ಕಳಿಗೋಸ್ಕರ, ಅದರಲ್ಲಿ ಆದಂಥ ಒಂದು ಒಳ್ಳೆ ಎನರ್ಜಿ ಇರುತ್ತೆ. ಸೊ ನೀವು ಈ ರೀತಿಯಾಗಿ ನೀವೀಗ ಪ್ರೋಟೀನ್ ಅಂದ ತಕ್ಷಣ ಎಕ್ಸಾಕ್ಟ್, ಅದ್ರ ಜೊತೆಗೆ ಒಂದು ಒಳ್ಳೆ ಎನರ್ಜಿ ಕೂಡ ಇರ್ತದೆ.
ರುಚಿ ಪ್ಲಸ್ ಶುಚಿ ಎರಡೂ ಸಿಗೋದು ಮನೆ ಊಟದಲ್ಲಿ ಡಾಕ್ಟ್ರೆ. ಒಂದು ಎಸ್ ಒಂದು ಬ್ರೇಕ್ ತಗೊಳ್ಳೋ ಟೈಮ್ ಆಗಿದೆ, ಬ್ರೇಕ್ ತಗೊಳ್ತೀನಿ.
ಸೊ ಹಾಗಾಗಿ.
ಬ್ರೇಕ್ ಆದಮೇಲೆ ಯಾಕೆ ನಮ್ಮ ಜನ ಅಬ್ರೋಡ್ ಅಥವಾ ವಿದೇಶ ಅಂದ ತಕ್ಷಣ ಆಸೆ ಪಡ್ತಾರೆ ಅಂದರೆ ಬರೀ ದುಡ್ಡಿಗೋಸ್ಕರ ಅಲ್ಲ, ಒಳ್ಳೆ ಆರೋಗ್ಯವನ್ನು ಪಡ್ಕೊಳ್ಳೋಣ, ಒಳ್ಳೆ ಆಹಾರವನ್ನು ಪಡ್ಕೊಳ್ಳೋಣ ಅಂತ. ಅಲ್ಲಿ ತಗೊಂಡು ಬಿಟ್ಟಂತಹ ಸೆಕೆಂಡ್ ಪ್ರಾಡಕ್ಟ್ಸ್ ಇಲ್ಲಿಗೆ ಬರ್ತಾ ಇದೆಯಾ, ಅದನ್ನ ನಾವು ಕನ್ಸ್ಯೂಮ್ ಮಾಡ್ತಾ ಇದೀವಾ, ಇದೇ ಪ್ರಾಬ್ಲಮ್ ಆಗ್ತಾ ಇರೋದಾ, ಹಿಂಗೊಂದು ಚರ್ಚೆ ಕೂಡ ಆಗ್ತಾ ಇದೆ.